ಸ್ವಾಗತ ಸ್ವಾಗತ್ರೀತಿ ಸಿಬಿಎಸ್ಇ ಸ್ಕೂಲ್ ತಿಮ್ಮಸಂದ್ರ ಚಿಂತಾಮಣಿ ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರೀ ಸ್ಕೂಲ್ ಎಲ್ಕೆಜಿ ಯುಕೆಜಿ ಗ್ರೇಡ್ ಒನ್ ಟು ಗ್ರೇಡ್ ಟೆನ್ ಸಿಬಿಎಸ್ಇ ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ ನಮ್ಮಲ್ಲಿ ಐಐಟಿ ಇಂಟಿಗ್ರೇಟೆಡ್ ಕೋಚಿಂಗ್ ನೀಡಲಾಗುತ್ತಿದೆ ನಮ್ಮಲ್ಲಿ ಸ್ಕೌಟ್ಸ್ ಅಂಡ್ ಗೈಡ್ಸ್ ಲೋಟ ಕರಾಟೆ ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ ಕಂಪ್ಯೂಟರ್ ಲ್ಯಾಬ್ ಸೈನ್ಸ್ ಲ್ಯಾಬ್ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು ಬಂಗಾರಪೇಟೆ ಶಾಸಕ ಎಸ್ ಎಸ್ಎ ನಾರಾಯಣಸ್ವಾಮಿಯನ್ನ ಮನೆಗೆ ಕಳಿಸುವೆ ಈ ಬಾರಿ ಬಂಗಾರಪೇಟೆಯಲ್ಲಿ ಬಿಜೆಪಿ ಗೆಲುವು ನಿಶ್ಚಿತ ಶಾಸಕ ನಾರಾಯಣಸ್ವಾಮಿ ಕುರಿತು ಮಾತನಾಡಲು ಬೇಸರವಾಗುತ್ತೆ ಕೋಲಾರದಲ್ಲಿ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಹೇಳಿಕೆ ಇನ್ನು ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಹಿಂದುತ್ವದ ಪಕ್ಕ ಕ ಪಕ್ಷ ಕಟ್ಟುವ ಕುರಿತು ಕೋಲಾರದಲ್ಲಿ ಮಾತನಾಡಿದ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ವ್ಯಂಗ್ಯವಾಡಿದ್ದಾರೆ ಯತ್ನಾಳ್ ಒಳ್ಳೆಯ ನಾಯಕ ಅಂತ ನಾವೆಲ್ಲ ತಿಳಿದಿದ್ವಿ ಅವರು ಒಬ್ಬರೇ ಅಲ್ಲ ಹಿಂದುತ್ವದ ನಾಯಕರು ಸಾವಿರಾರು ವರ್ಷಗಳಿಂದ ಹಿಂದುತ್ವದ ನಾಯಕರಿದ್ದಾರೆ ಪಕ್ಷದಲ್ಲಿ ಲಿಮಿಟ್ ಮೀರಿದ್ದಾರೆ ಅಂತ ಅವರನ್ನು ಅಮಾನತ್ತು ಮಾಡಲಾಗಿದೆ ಅವರ ವಯಸ್ಸಿಗೆ ಬೆಲೆ ಇದೆ ಅದನ್ನು ಯತ್ನಾಳ್ ಉಳಿಸ್ಕೊಳ್ಳಲಿಲ್ಲ ನೂತನ ಪಕ್ಷ ಕಟ್ಟಿರೋರನ್ನು ರಾಜ್ಯದಲ್ಲಿ ಸುಮಾರು ಜನರನ್ನು ನೋಡಿದ್ದೇವೆ ಯತ್ನಾಳಿಗೆ ಗೌರವ ಕೊಡುತ್ತೇವೆ ಎಲ್ಲದಕ್ಕೂ ಒಂದು ತಾಳ್ಮೆ ಇದೆ ಯತ್ನಾಳ್ ಒಬ್ಬರೇ ಹಿಂದುತ್ವದ ನಾಯಕ ನಾವೇನು ಪಾಕಿಸ್ತಾನದಿಂದ ಬಂದಿರುವ ನಾಯಕರ ಯತ್ನಾಳ್ ಮಾತನಾಡುವಾಗ ಇತಿಮಿತಿ ಇರಲಿ ರಾಜ್ಯದ ಬಹುಸಂಖ್ಯಾತ ಜನರು ಬಿ ಜೆ ಪಿ ಜೊತೆ ಇದ್ದಾರೆ ಕಾಂಗ್ರೆಸ್ನವರಿಗೆ ದಿನಕ್ಕೊಂದು ಹಸ್ತ ಕೊಡ್ತಿದ್ದಾರೆ ಅಂತ ಯತ್ನಾಳ್ ವಿರುದ್ಧ ಜನರು ಮಾತನಾಡುತ್ತಿದ್ದಾರೆ ಸಿದ್ದರಾಮಯ್ಯ ವಿರುದ್ಧ ಯತ್ನಾಳ್ ಮಾತನಾಡಿಲ್ಲೇ ಆಗ ಮೆಚ್ಚುತ್ತಾನೆ ಯತ್ನಾಳ್ ಒಬ್ಬರೇ ಅಲ್ಲ ಹಿಂದುತ್ವದ ನಾಯಕ ಜನರು ನಮ್ಮನ್ನು ಹಿಂದೂ ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಕರೀತಾರೆ ಎಂದು ಕೋಲಾರದಲ್ಲಿ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಹೇಳಿಕೆ ನೀಡಿದರು ಆ ತನಿಖೆ ಮಾಡೋದಕ್ಕೆ ಸಿ ಒಡಿ ಕೊಡಬೇಕು ಸಿ ಸಿ ಪಿ ಕೊಡಬೇಕು ಲೋಕಾಯುಕ್ತ ಕೊಡಬೇಕು ಎಲ್ಲ ನಾವೇನು ನಾವು ಅವ್ರ ಮೇಲೆ ಆಪಾದನೆ ಮಾಡ್ಕೊಂಡು ಬಂದಿದ್ದೀರಿ ನಮ್ಮ ಸರ್ಕಾರ ಬಂದ ಮೇಲೆ ನಾವು ಏನು ಮಾಡ್ಬೇಕು ಅನ್ನೋದನ್ನು ಮಾಡ್ತೀನಿ ಇವತ್ತು ಸಿದ್ದರಾಮಯ್ಯನವರು ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿ ನಾವೆಲ್ಲ ಹೇಳಿದ ಕಾಲು ಅವ್ರ ಕಾಲು ಅವರೇ ಹೇಳ್ಕಂತ ಇರೋ ಸಂದರ್ಭದಲ್ಲಿ ನಾವು ಇವರು ಯಾವ ರೀತಿ ಯಾವ ರೀತಿ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅನ್ನೋದು ಸಾಮಾನ್ಯ ಜನನು ಅದನ್ನ ನೋಡ್ತಾ ಇದ್ದಾರೆ ಅದೇ ರೀತಿಯಲ್ಲಿ ಇದಕ್ಕೆ ಅವ್ರ ಹೈಕಮಾಂಡ್ ಏನು ತಗೊಂತಾರೆ ಯಾರ್ಯಾರು ಸಸ್ಪೆಂಡ್ ಮಾಡ್ತಾರೆ ಯಾರ್ಯಾರು ವಾಪಸ್ ತಗಂತಾರೆ ಮೇಲೆ ಕೇಸ್ ಬುಕ್ ಮಾಡ್ತಾರೆ ಅಂದರೆ ಯಾಕಂದ್ರೆ ಸ್ಟೇಷನ್ ಇನ್ನೊಂದು ಮತ್ತೊಂದು ಎಲ್ಲ ಅವರು ಕೈಗೊಂಬಿರ್ಲಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವಿ ಒಂದೇನು ಹೋರಾಟ ನಾವು ನಿರಂತರವಾಗಿ ಮಾಡ್ತಾನೆ ಇದ್ರೆ ಮೊದಲಿನ ನಮ್ದು ಅವರು ಚಟಪಟ್ಟಿಗೆ ಬಂದಿರತಕ್ಕಂಥದ್ದೇ ಎಸ್ ಎನ್ ಒಂದ್ ಕಡೆ ಅಂದ್ರೆ ಮಾಲ್ವ ಡಿ ಸಿ ಸಿ ಬ್ಯಾಂಕ್ ಒಂದು ಕಡೆ ಆದರೆ ಇದು ನೋಡಿದಂಥ ಸಂದರ್ಭದಲ್ಲಿ ಪ್ರತಿಯೊಂದರೂ ಇವತ್ತು ನೀವು ಮಾಧ್ಯಮಗಳಲ್ಲೂ ಆಗ್ತಾ ಇದೀವಿ ಇದೆಂತ ಆಗದಂಥ ಸಂದರ್ಭದಲ್ಲಿ ಕೂಡಲೇ ಇದರ ಏನು ತಪ್ಪುಗಳು ಮಾಡಿರ್ತಾರೆ ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕು ಇವತ್ತು ಆ ಎಸ್ ಎನ್ನು ಮಾತಾಡೋಂಥ ರೀತಿ ಅದನ್ನೆಲ್ಲ ನೋಡಿದಾಗ ಜನ ಗಮನಿಸ್ತಾ ಇದ್ದಾರೆ ಅದ್ರ ಬಗ್ಗೆ ನಾನು ಮಾತಾಡಬೇಕು ಮಾತಾಡೋದಕ್ಕೊಂಥರ ನನಗೆ ಬೇಜಾರಾಗಿದೆ ಆತು ಆ ಜನನ ಬ್ಲ್ಯಾಕ್ ಮೇಲ್ ಮಾಡೋದು ಆ ರೈತರ ಜಮೀನುಗಳನ್ನು ಒಡ್ಕೊಳ್ಳೋಂಥವು ಆ ಸ್ಟೇಷನ್ ಬೇಕೋದಾಗ ಅವ್ರ ಮೇಲೆ ದೌರ್ಜನ್ಯ ಮಾಡೋಂಥದು ಡಿಪಾರ್ಟ್ಮೆಂಟ್ನಾಗ ಬಿಟ್ಟು ನಿಮ್ಮ ಜಮೀನು ಬರ್ತಿಕೊಟ್ಟಿಲ್ಲ ಅಂದರೆ ನಿಮ್ಮ ಮೇಲೆ ರೌಡಿ ಲೀಸ್ಟ್ ಮಾಡ್ತೀರಿ ಅಂತ ಹೇಳಿ ಬೆದರ್ಸೋಂಥದು ಮತ್ತು ಯಾರೇ ಹೋದ್ರೇನು ಅವ್ರ ಮನೆಗಳ ಹತ್ರ ನೀವು ಓಟ್ ಹಾಕಿಲ್ಲ ಹೇಳ್ಬಿಟ್ಟು ಹೇಳಿ ಎತ್ಕೊಂಡೋಗಿ ನೀವು ಹುನಾರ ಅಂತ ಹೇಳೋಂಥವುದು ಮತ್ತೆ ಅವ್ರು ಮಾಡಿರ್ತಕ್ಕಂಥ ಕಾಮಗಾರಿ ಕಳಪೆ ಏನಿದೆ ಎಲ್ಲ ಟಾರ್ಮ್ ವ್ಯಾಪಾರಿ ಅವ್ರ ಮನೆಯವರೇ ಕಾಂಟ್ರಾಕ್ಟರ್ಗಳಾಗಿರ್ಬಿಟ್ಟು ಅವೆಲ್ಲ ಕಿತ್ತೋಗ್ತಾ ಇರ್ತಕ್ಕಂಥದು ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಆತ್ ಮಾಡಿರ್ತಕ್ಕಂಥ ಆಧಾರಗಳು ಬೇಕಾದಷ್ಟಿದೆ ನಮ್ಮ ಹತ್ರ ಬೇಕಾದಷ್ಟು ಡಾಕ್ಯುಮೆಂಟ್ಸ್ ಇದೆ ಆತ್ ನಮ್ಮ ಮನೆಗೆ ಕಳ್ಸೋದಕ್ಕೆ ಏನೇನು ಬೇಕೋ ನೆಕ್ಸ್ಟ್ ನಮ್ಮ ಪಕ್ಷದಲ್ಲೇ ಶಾಸಕರಾಗೋದಕ್ಕೆ ಏನೇನು ಬೇಕೋ ನೆಕ್ಸ್ಟ್ ನಮ್ಮ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬರೋದಕ್ಕೆ ಏನೇನು ಬೇಕೋ ಅಷ್ಟು ದಾಖಲಾತಿಗಳು ನಮ್ಮ ಹತ್ರ ಈ ಕಾಂಗ್ರೆಸ್ನ ಎಸ್ ಎನ್ ನಾರಸಭೆ ಅವ್ರದ್ದು ದಾಖಲಾತಿ ನಮ್ಮ ಹತ್ರ ಇದೆ ಇಲ್ಲಿ ಬೇರೆ ಡಿ ಸಿ ಸಿ ಬ್ಯಾಂಕ್ ಮತ್ತು ಕೆ ಎಂ ಎಫ್ ಎಲ್ಲ ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ ಸಾಮಾನ್ಯ ಜನಕ್ಕೂ ಕೆ ಎಮ್ ಎಫ್ ಅಲ್ಲಿ ಜನಕ್ಕೆ ತೊಂದರೆ ಎಲ್ಲರೂ ಗೊತ್ತಿರೋದ್ರಿಂದ ನಾವು ವಿರುದ್ಧವಾಗಿ ಹೋರಾಟ ಮಾಡ್ತೀವಿ ಇವತ್ತು ನಾವೇನು ಅಹೋರಾತ್ರಿ ಇದು ಮಾಡ್ತಾ ಅದರಲ್ಲಿ ನಾವು ಆಲಿಂದವೂ ನಾವು ಇದು ಮಾಡಿದ್ವಿ ಸಬ್ಸಿಡಿ ಕೊಡಬೇಕು ಅಂತ ಸಹಾಯಗಳನ್ನು ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಅದಕ್ಕೋಸ್ಕರ ಭ್ರಷ್ಟಾಚಾರದಲ್ಲಿ ತೊಡಗಿದೆ ಸಿದ್ದರಾಮಯ್ಯವರೇ ಭ್ರಷ್ಟೋ ಲೆಕ್ಕಾಚಾರದಲ್ಲಿ ಬಂದಾಗ ಇನ್ನು ಗುಡನೆ ಏನೇನೋ ಮುಂದಿನ ಹೋಗೋದ್ರಲ್ಲಿ ನಾಗ ನ್ಯಾಯೋಗ ನ್ಯಾಯೋಗೋದು ಹಂಗಾಗಿ ಬುಡದಿಂದ ರಂಬೆಗಳಿಂದ ಕೊಂಬೆಗಳಿಂದ ಎಲ್ಲ ಭ್ರಷ್ಟಾಚಾರ ತೊಡಗಿರೋದ್ರಿಂದ ಅವ್ರಿಗೆ ಲೈಫ್ ಇಲ್ಲ ಫ್ಯೂಚರ್ ಇಲ್ಲ ಮುಂದೆ ಭಾರತೀಯ ಜನತಾ ಪಾರ್ಟಿನೇ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋದು ಯತ್ನಾಡೋರನ್ನ ನಮ್ಮ ಪಕ್ಷದಲ್ಲಿ ನಾವು ಒಳ್ಳೆಯ ನಾಯಕರು ಅಂತ ನಾವು ಕೇಳಿದ್ದೀವಿ ಅವ್ರು ಇತ್ತೀಚೆಗೆ ಮಾತಾಡ್ತಾ ಇರ್ತಕ್ಕಂಥವ್ರು ಇದನ್ನೆಲ್ಲ ನೋಡಿದಾಗ ಅವರ ಅಗ್ರ ಎಲ್ಲ ಹಿಂದುತ್ವದ ನಾಯಕರು ಏನಡೆ ಅವರು ಹುಟ್ಟುಬೋದ್ರಿಂದನೂ ಸಾವಿರಾರು ವರ್ಷಗಳಿಂದ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಈ ಹಿಂದುತ್ವದ ನಾಯಕರು ಬೇಕಾದಷ್ಟು ಚೆನ್ನಾಗಿದ್ದಾರೆ ಪಕ್ಷದಲ್ಲಿ ಅವರು ಹೆಚ್ಚಿಗೆ ಮಾತಾಡ್ತಾ ಇದ್ದಾರೆ ಅವರು ಲಿಮಿಟ್ ಕ್ರಾಸ್ ಮಾಡಿದ್ದಾರೆ ಅಂತಲೇ ಅವ್ರನ್ನ ಕರ್ಪೇಟ್ ಮಾಡಿರೋದು ಮತ್ತೆ ಆ ಆತರ ಮಾತಾಡ್ತಾ ಇದ್ದಾರೆ ಅಂದ್ರೆ ಅವ್ರ ವಯಸ್ಸಿಗೆ ಒಂದು ಬೆಲೆ ಇದೆ ಆ ಬೆಲೆನ ಉಳಿಸ್ಕೊಬೇಕಂದ್ರೆ ಅವ್ರು ಎಷ್ಟು ಮಾತಾಡ್ಬೇಕು ಅಷ್ಟೇ ಮಾತಾಡ್ತು ಪಕ್ಷ ಕಟ್ಟಿರ್ತಕ್ಕಂಥದಲ್ಲಿ ತುಂಬಾ ಜನ ನೋಡ್ಬಿಟ್ಟಿದೀವಿ ನಾವು ಎಚ್ ಪಟೇಲ್ ಅವ್ರ ಪಕ್ಷ ಕಟ್ಟಿದ್ರು ವಿಜಯ್ ಮಲ್ಲ ಅವ್ರ ಪಕ್ಷ ಕಟ್ಟಿದ್ರು ಬಂಗಾರಪ್ಪ ಪಕ್ಷ ಕಟ್ಟಿದ್ರು ಎಷ್ಟು ಜನ ಪಕ್ಷ ಕಟ್ಟಿರ್ತಕ್ಕಂಥವ್ರು ಎಲ್ಲ ಪಕ್ಷಗಳು ಏನೇನಾಯ್ತು ಇವತ್ತು ಇವೆಲ್ಲ ಇರ್ತಕ್ಕಂಥ ಕೊಟ್ಟಿದ್ದೀರಿ ನಾವು ಗೌರವ ಕೊಡ್ತೀರಿ ಇನ್ನೂ ಗೌರವ ಕೊಡ್ತೀರಿ ಅದಕ್ಕೂ ಒಂದು ಕಾರಣ ಇದೆ ದಯವಿಟ್ಟು ನೀವು ಒಬ್ಬರೇ ಅಲ್ಲ ಇನ್ನೊಂದು ನಾಯಕ ನಾನು ಇನ್ನು ಯಾವ ನಾಯಕ ನಾವೆಲ್ಲ ಏನು ಬೇರೆ ಏನು ಪಾಕಿಸ್ತಾನದಿಂದ ಬಂದಿದ್ದೀರಿ ನಾವು ಹೇಳ್ತಾಳೆ ಸ್ವಲ್ಪ ಇತಿ ಮಿತಿ ಇರಲಿ ಮಾತಾಡಂತ ನಿಮ್ಮ ಜೊತೆನೆ ಯಾರ ನಾಲ್ಕು ಜನವರನ್ನ ಲೆಕ್ಕಚಾರ ಬಂದಾಗ ನೀವು ಏನೇನ ಮಾತಾಡೋದಲ್ಲ ಈ ಕರ್ನಾಟಕ ರಾಜ್ಯದ ಬಹುಸಂಖ್ಯಾತರೆಲ್ಲ ನಮ್ಮ ಜೊತೆನಲ್ಲೂ ಅವರೇ ನೆಕ್ಸ್ಟ್ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬರ್ಕೊಡ್ದಂತ ಹೇಳಿ ತುದಿಗಾಲ ತುದಿಗಾಲು ನಿಂತಿರ್ತಕ್ಕಂಥವ್ರು ಇದ್ದಾರೆ ನಿಮ್ಮನ್ನೆಲ್ಲ ಜನ ಬೈಕಂತ ಇದ್ದಾರೆ ಯಾಕೆ ಬೈಕೊಳ್ತಾ ಇದ್ದಾರೆ ದಯವಿಟ್ಟು ಇವತ್ತು ನಮ್ಮ ಪಕ್ಷದ ಹೈಕಮಾಂಡ್ ನರೇಂದ್ರ ಮೋದಿ ಅವರು ಅಮಿತ್ ಶಾ ಅವರು ನಡ್ಡಾ ಅವರು ಸಂತೋಷ್ ಜಿ ಅವರು ನಮ್ಮಲ್ಲಿ ರಾಜ್ಯದ ಅಧ್ಯಕ್ಷರಾದ ಬಿ ವೈ ವಿಜೇಂದ್ರ ಅವರು ಖಂಡ್ ಅವರು ಯಡಿಯೂರಪ್ಪ ಅವರು ಇನ್ನೂ ಹಿರಿಯ ಮುಖಂಡರು ಎಲ್ಲ ಇದ್ದಾರೆ ಅವ್ರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಬರಬೇಕು ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಏನು ಭ್ರಷ್ಟಾಚಾರ ಮಾಡ್ತಾ ಇದೆ ನಿಮ್ಗೆ ಏನನ್ನ